ಪಂಜುರ್ಲಿ ದೈವವೆಂದರೆ ತಿಳಿಯದವರು ಯಾರು ತಾನೇ ಇದ್ದಾರು? ಬಹಳ ಕಾರಣಿಕ ಶಕ್ತಿಗಳಲ್ಲಿ ತನ್ನ ಶಕ್ತಿ ಕಾರಣಿಕವನ್ನ ಮೆರೆಯುತ್ತಾ ತನ್ನ ಭಕ್ತರ ಪೊರೆವ ದೈವ ಮಂಜುನಾಥ ಸ್ವಾಮಿ ಮತ್ತು ಪರಮೇಶ್ವರಿಯ ಪ್ರೀತಿಯ ಮಗನಾಗಿ ತುಳುನಾಡ ಕಾರಣಿಕ ಶಕ್ತಿಯಾಗಿ ನಿಂತವನೇ ಶ್ರೀ ಸ್ವಾಮಿ ಅಣ್ಣಪ್ಪ ಪಂಜುರ್ಲಿ. ಈ ಕಾರಣಿಕ ಶಕ್ತಿಯಾದ ಪಂಜುರ್ಲಿ ದೈವದ ಬಗ್ಗೆ ಪುರಾಣವನ್ನು, ಕಥೆಯನ್ನು ಅಥವಾ ಶ್ರೀ ಸ್ವಾಮಿಯ ಮೂಲವನ್ನು ತಿಳಿಯುವ ಹಂಬಲ, ವಾಂಛೆ ಎಲ್ಲ ಆಸ್ತಿಕ ಮಹಾಶಯರಿಗೂ ಕೂಡ ಇದ್ದೇ ಇರುತ್ತದೆ ಎಂದರೆ ತಪ್ಪಾಗೋದಿಲ್ಲ. ನಾವೊಮ್ಮೆ ಪಂಜುರ್ಲಿಯ ಹಿನ್ನೆಲೆಯನ್ನು ಅರಸುತ್ತಾ ಸಾಗಿದಾಗ ತಮಿಳುನಾಡಿನ ಪಡ್ದಾನಗಳಲ್ಲೊಂದರಲ್ಲಿ ಶ್ರೀ ಸ್ವಾಮಿ ಪಂಜುರ್ಲಿಯ ಬಗ್ಗೆ ಮಾಹಿತಿ ದೊರೆಯಿತು. ದೈವಗಳೊಡೆಯನಾದ ಪರಶಿವನಿಂದ ವರಪ್ರಸಾದವನ್ನು ಪಡೆದು ತಾ ಭೂಮಿಯೊಳು, ಅದರಲ್ಲೂ ತುಳುನಾಡ ಪುಣ್ಯಭೂಮಿಯಲ್ಲಿ ನೆಲೆಯಾದ ಮಹಾನ್ ದೈವವೇ ಶ್ರೀ ಪಂಜುರ್ಲಿ. ಇವರ ಚರಿತ್ರೆಯನ್ನು ಆಲಿಸಿದವರು, ಓದಿದವರು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನಬಹುದು. ಹೌದು ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಣ್ಣಪ್ಪ ಪಂಜುರ್ಲಿ ದೇವದ ಬಗ್ಗೆ ತಿಳಿದುಕೊಳ್ಳೋಣ. ಈ ಸ್ವಾಮಿಯ ಚರಿತೆಯನ್ನು ಕೂಲಂಕುಷವಾಗಿ ಕೆದಕಿದಾಗ ಸ್ವಾಮಿ ಪಂಜುರ್ಲಿಯ ಜನನ ಹೇಗೆ, ಎಲ್ಲಿ, ಹಿನ್ನೆಲೆ ಏನು, ದೈವತ್ವ ಎಂಬ ಎಲ್ಲ ಮಾಹಿತಿಯ ಬಗ್ಗೆ ನಾವು ತಿಳಿದುಕೊಂಡೆವು. ಅದನ್ನೇ ನಿಮಗೂ ಕೂಡ ತಿಳಿಸ್ತಾ ಇದ್ದೀವಿ. ಒಮ್ಮೆ ಅಣ್ಣ ತಂಗಿಯಂತೆ ಬಾಳ್ತಾ ಇದ್ದ ಎರಡು ಹಂದಿಗಳು ಘಟ್ಟವನ್ನು ಹಿಡಿದು ತುಳುನಾಡಿನ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಸೇವೆ ಮಾಡಲು ಬಂದವು. ಹಂದಿಗಳನ್ನು ಪಂಜಿಗಳು ಅಂತ ಅಂತಾರೆ. ಆಗ ಆ ಎರಡು ಹಂದಿಗಳ ಸೇವೆ ಮತ್ತು ಭಕ್ತಿಗೆ ಮೆಚ್ಚಿ ನೀವು ಇನ್ನು ಮುಂದೆ ಗಂಡ ಹೆಂಡಿರಾಗಿ ಬಾಳಿ ಎಂದು ವರವನ್ನು ನೀಡ್ತಾರೆ ದೈವ. ಆ ವರವನ್ನು ಪಡೆದು ಗಂಡ ಹೆಂಡಿರಾಗಿ ಬಾಳಿ ಮುಂದೆ ಹೆಣ್ಣು ಹಂದಿ ಗರ್ಭಿಣಿಯಾಗಿ 4 ಮರಿಗಳಿಗೆ ಜನ್ಮವನ್ನು ನೀಡುತ್ತೆ. ಹೀಗೆ ಆ 4 ಹಂದಿ ಮರಿಗಳು ಬೆಳೆದು ದೊಡ್ಡದಾದ ಹಾಗೆ ಈಶ್ವರ ದೇವರ ತೋಟಕ್ಕೆ ಹೋಗುತ್ತವೆ. ಅದರಲ್ಲಿ ಒಂದು ಹಂದಿ ಮರಿಯನ್ನ ಕಂಡು ಪಾರ್ವತಿ ನನಗೆ ಆ ಹಂದಿ ಮರಿಯನ್ನ ತಂದುಕೊಡಿ ಎಂದು ಪರಮೇಶ್ವರನಲ್ಲಿ ಕೇಳ್ತಾಳೆ. ಅದಕ್ಕೆ ಪರಮೇಶ್ವರ ಒಪ್ಪಿ ಆ ಹಂದಿ ಮರಿಯನ್ನ ತಂದು ಕೊಡ್ತಾನೆ. ಆ ಹಂದಿಯನ್ನ ಪಾರ್ವತಿ ತನ್ನ ಮಗುವಿನಂತೆ ಸಾಕಿ ಸಲಹುತ್ತಾಳಂತೆ. ಹೀಗೆ ದಿನ ಕಳೆದಂತೆ ಆ ಹಂದಿ ಮರಿಯು ಬಲಿದು ತನ್ನ ತುಂಟಾಟದಲ್ಲಿ ಪಾರ್ವತಿಯನ್ನ ಬಹುವಾಗಿ ಆಕರ್ಷಣೆ ಮಾಡುತ್ತೆ. ಒಮ್ಮೆ ಈ ಪಂಜಿಯು ಪರಮೇಶ್ವರನ ಹೂದೋಟವನ್ನ ಕೆದಕಿ ಹಾಳು ಮಾಡುತ್ತಂತೆ. ಇದನ್ನ ಕಂಡು ರೋಷದಿಂದ ಪರಶಿವನು ಆ ಹಂದಿಯ ಮೇಲೆ ತನ್ನ ರುದ್ರತೆಯ ಪ್ರಖರತೆಯನ್ನ ಬೀರಿ ಆ ಹಂದಿಯ ರುಂಡವನ್ನ ಮುಂಡದಿಂದ ಬೇರ್ಪಡಿಸ್ತಾನಂತೆ. ನಂತರ ಈ ವಿಚಾರ ತಿಳಿದ ಪಾರ್ವತಿಯು ದುಃಖತಪ್ತಳಾಗಿ ಪರಶಿವನಲ್ಲಿ ಸಿಟ್ಟಾಗ್ತಾಳೆ. ನಂತರ ಪರಶಿವನು ಹಂದಿಯ ಮೇಲಿನ ಪಾರ್ವತಿಯ ಅತೀ ಪ್ರೀತಿಯನ್ನ ಕಂಡು ಆ ಗತಿಸಿದ ಹಂದಿಗೆ ಮರುಜೀವವನ್ನ ನೀಡ್ತಾನೆ. ಹಿರಿಯರ ಪ್ರಕಾರ ತಲೆಯನ್ನು ಕಡಿದ ಜಾಗಕ್ಕೆ ಸಿಯಾಳವನ್ನು ರುಂಡದ ಮೇಲಿರಿಸಿ ಪ್ರಾಣವನ್ನ ಕೊಡ್ತಾನೆ ಪರಶಿವ ಎಂಬುದು. ಒಟ್ಟಾರೆಯಾಗಿ ಭೂಲೋಕದಲ್ಲಿ ಜನಿಸಿ ಆದಿಶಕ್ತಿಯಾದ ಪರಶಿವೆಯನ್ನ ಆಕರ್ಷಿಸಿ ಪರಶಿವನಿಂದ ಗತಿಸಿ ಪುನಃ ಪಾರ್ವತಿಯ ಮೋಹದಿಂದ ಪ್ರಾಣವನ್ನ ಪಡಿತಾನೆ ಈ ಪಂಜುರ್ಲಿ. ಹೀಗೆ ಪಾರ್ವತಿ ಮರುಜೀವ ಪಡೆದ ಹಂದಿಯನ್ನ ಎತ್ತಿ ಮುದ್ದಾಡ್ತಾಳೆ. ಪುತ್ರನೇ ಎಂಬಂತೆ ತನ್ನ ಮಾತೃ ಪ್ರೀತಿಯನ್ನ ಉಣಬಡಿಸ್ತಾಳೆ. ಹೀಗೆ ಈ ಎಲ್ಲ ಸನ್ನಿವೇಶದ ನಂತರ ಪರಶಿವನು ಈ ಹಂದಿಗೆ ಅಭಯವನ್ನ ನೀಡಿ, ನೀನು ಮುಂದೆ ಹಂದಿ ರೂಪದ ದೈವವಾಗು, ಭೂಲೋಕದಲ್ಲಿ ನನ್ನ ನೆಚ್ಚಿನ ದೈವವಾಗಿ ಮುಂದೆ ಪಂಜುರ್ಲಿ ಎಂಬ ಹೆಸರಿನ ಬಿರುದಿನೊಂದಿಗೆ ಪ್ರಸಿದ್ಧಿಯನ್ನ ಹೊಂದು, ಈ ಹೆಸರಿನಿಂದ ನೀನು ಮುಂದೆ ಭೂಲೋಕದಲ್ಲಿ ಪ್ರಸಿದ್ಧಿಯಾಗು ಎಂಬುದಾಗಿ ವರವನ್ನು ನೀಡ್ತಾನೆ. ಹಾಗೆ ಪಾರ್ವತಿಯು ಕೂಡ ಅಭಯವನ್ನ ನೀಡಿ ಆಶೀರ್ವದಿಸ್ತಾಳೆ. ಹಂದಿ ಎಂಬುದು ತುಳುವಿನಲ್ಲಿ ಪಂಜಿ ಎಂಬುದಾಗಿ ಹೇಳ್ತಾರೆ. ಅದುವೇ ಮುಂದೆ ಪಂಜುರ್ಲಿ ಎಂಬುದಾಗಿ ಮುಂದೆ ಶ್ರೀ ಅಣ್ಣಪ್ಪ ಪಂಜುರ್ಲಿಯಾಗಿ ಭೂಲೋಕದಲ್ಲಿ ಅದರಲ್ಲೂ ತುಳುನಾಡ ಕಾರಣಿಕ ದೈವವಾಗಿ ನೆಲೆಯಾಗ್ತಾನೆ. ಇವನೇ ಭೂಲೋಕದ ಪಂಜುರ್ಲಿಯಾಗಿ ಎಲ್ಲರನ್ನೂ ಪೊರೆಯುತ್ತಿರುವ ದೈವವಾಗಿದ್ದಾನೆ. ಇನ್ನೊಂದು ತರ್ಕದ ಪ್ರಕಾರ ಶ್ರೀ ಮಹಾವಿಷ್ಣು ವರಾಹ ಅವತಾರ ತಾಳಿದ ವೇಳೆಯಲ್ಲಿ ಅದರ ಒಂದಂಶ ಶಕ್ತಿಯಿಂದ ಜನಿಸಿದವನೇ ಪಂಜುರ್ಲಿ ಎಂಬುದಾಗಿ ಹೇಳಲಾಗುತ್ತೆ. ಹಾಗೆ ಈ ದೈವವು ಕೈಯಲ್ಲಿ ಬೆಂಕಿಯ ಪಂಜನ್ನ ಹಿಡಿದುಕೊಂಡು ಬಾಯಲ್ಲಿ ಬೆಂಕಿಯ ಉಂಡೆಗಳನ್ನು ಉಗುಳುವ ಮಹಾನ್ ದೈವವಾಗಿದ್ದಾನೆ. ಪರಮ ಪವಿತ್ರ ಧರ್ಮಸ್ಥಳ ಶ್ರೀ ಕ್ಷೇತ್ರವನ್ನು ನಿರ್ಮಾಣ ಮಾಡಿದ ಕಾರಣಿಕ ದೈವ ಗಣಮಣಿ ಅಣ್ಣಪ್ಪ ಸ್ವಾಮಿಯ ಜೊತೆಯಲ್ಲಿ ಕೂಡ ಅವಿನಾಭಾವ ಸಂಬಂಧವನ್ನು ಹೊಂದಿದ ದೈವ ಈ ಪಂಜುರ್ಲಿ. ಏಕೆಂದರೆ ಹಲವಾರು ಕಡೆಗಳಲ್ಲಿ ಪಂಜುರ್ಲಿಯನ್ನು ಅಣ್ಣಪ್ಪ ಪಂಜುರ್ಲಿ ಎಂದೇ ಸಂಬೋಧಿಸಲಾಗುತ್ತೆ. ಇದಕ್ಕೆ ಅಣ್ಣಪ್ಪ ಸ್ವಾಮಿಯ ಜೊತೆ ಜೊತೆಯಲ್ಲಿ ಆರಾಧನೆಗೊಳ್ಳುವ ಕಾರಣ ಅಥವಾ ಅಣ್ಣಪ್ಪ ತನ್ನ ವಾಹನವನ್ನಾಗಿ ಮಾಡಿಕೊಂಡ ಕಾರಣ ಇರಬಹುದು ಎಂದು ಹೇಳಲಾಗುತ್ತೆ. ಜೋಡಿ ದೈವಗಳ ಸಾಲಿಗೆ ಸೇರುವ ದೈವಗಳು ದೈವಗಳೆರಡಾದರೂ ಕಾಯಕ ಒಂದೇ. ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಸ್ವಾಮಿ ಗುಡಿಯ ಬಲಭಾಗದಲ್ಲಿ ಅಣ್ಣಪ್ಪ ಸ್ವಾಮಿಯ ಗುಡಿಯ ಒಳಗೆ ಪಂಜುರ್ಲಿ ದೈವವ ಕೂಡ ಆರಾಧನೆಗೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲದೆ ನಡಾವಳಿ ನೇಮೋತ್ಸವ ಸಂದರ್ಭದಲ್ಲಿ ಧರ್ಮದೇವತೆ ಹಾಗೂ ಅಣ್ಣಪ್ಪ ಸ್ವಾಮಿಯ ಜೊತೆಯಲ್ಲಿ ಪಂಜುರ್ಲಿ ನೇಮೋತ್ಸವ ಕೂಡ ನಡೆಯುತ್ತೆ. ಕ್ಷೇತ್ರದ ವಾಡಿಕೆ ಇದೇ ಆಗಿದೆ. ಇದರಿಂದ ಪಂಜುರ್ಲಿ ದೈವ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲೂ ಕೂಡ ಒಂದು ಕಾರಣಿಕ ದೈವವಾಗಿದೆ ಎಂಬುದನ್ನು ತಿಳಿಯಬಹುದು. ಪಂಜುರ್ಲಿಯೊಂದಿಗೆ ಶಕ್ತಿ ದೇವತೆಯಾಗಿ, ಧರ್ಮದೇವತೆ, ಸತ್ಯದೇವತೆಯಾಗಿ ವರ್ತೆ ಪಂಜುರ್ಲಿಯೊಡಗೂಡಿ ತಾನು ವರ್ತೆ ಪಂಜುರ್ಲಿ ಎಂಬ ನಾಮಾಂಕಿತದಲ್ಲಿ ಭಕ್ತರ ಕಾಯುವ ಮಹಾನ್ ದೈವಗಳಾಗಿ ತಮಿಳುನಾಡ ಧರ್ಮದೈವಗಳಾಗಿ ನೆಲೆಸಿದ್ದಾರೆ. ಈ ವರ್ತೆಯು ಕಲ್ಕುಡನ ಪ್ರೀತಿಯ ಸೋದರಿಯಾಗಿ ಅಂತೆ ಪಂಜುರ್ಲಿಗೂ ಸೋದರಿಯಾಗಿ ಕಾರಣಿಕ ಶಕ್ತಿಯಾಗಿ ನೆಲೆಸಿದ್ದಾರೆ. ಕಲ್ಕುಡನು ತನ್ನ ಸೋದರಿಯನ್ನು ಪಂಜುರ್ಲಿಯ ಸುಪರ್ದಿಯಲ್ಲಿ ಕೊಟ್ಟು, ನೀವು ಹೋದ ಸ್ಥಳದಲ್ಲೂ ಅಣ್ಣ ತಂಗಿಯರಾಗಿ ಭಕ್ತರ ಕಾಯುವ ದೈವವಾಗಿ ಎಂದು ಹೇಳ್ತಾರೆ. ಅಂತೆ ಕಲ್ಕುಡನು ಕಲ್ಲುರ್ಟಿಯೊಂದಿಗೆ ಪೂಜಿತಗೊಂಡರೆ ಪಂಜುರ್ಲಿಯು ಕಲ್ಲುರ್ಟಿಯ ವರ್ತೆ ಎಂಬ ನಾಮದೊಂದಿಗೆ ಸತ್ಯದೇವತೆ ಪಾಷಾಣಮೂರ್ತಿ ಎಂಬ ಹೆಸರಿನಿಂದ ಅಣ್ಣ ತಂಗಿಯರಾಗಿಯೂ ತುಳುನಾಡ ಕಾರಣಿಕ ಶಕ್ತಿಯಾಗಿಯೂ ನೆಲೆಯಾಗಿ ಭಕ್ತರ ಕಾಯುವ ಮಹಾನ್ ದೈವವಾಗಿದ್ದಾರೆ. ಹೀಗೆ ಹಲವಾರು ಕಡೆಯಲ್ಲಿ ಕೋಲ ನೇಮೋತ್ಸವದಲ್ಲಿ ವರ್ತೆ ಪಂಜುರ್ಲಿಯಾಗಿ ಅಭಯವನ್ನು ನೀಡುತ್ತಾ ಒಂದೊಂದು ಸ್ಥಳದಲ್ಲೂ ಅಲ್ಲಿನ ಸ್ಥಳಕ್ಕೆ ಅನುಗುಣವಾಗಿ ಅಲ್ಲಿನ ಅನ್ವರ್ಥನಾಮದಲ್ಲಿ ಅಲ್ಲಲ್ಲಿ ದೈವವಾಗಿ ನೆಲೆಯಾಗಿದ್ದಾರೆ. ಅಂತೆ ಕುಪ್ಪೆ ಪಂಜುರ್ಲಿ, ಅಣ್ಣಪ್ಪ ಪಂಜುರ್ಲಿ, ಕಲ್ಯ ಪಂಜುರ್ಲಿ, ವಡ್ತೆ ಪಂಜುರ್ಲಿ, ಬಗ್ಗು ಪಂಜುರ್ಲಿ ಹಾಗೆಯೇ ಅನೇಕ ಸ್ಥಳದಲ್ಲಿ ಅನೇಕ ಅನೇಕ ನಾಮದಲ್ಲಿ ಕಾಣಿಸಿಕೊಂಡು ಕೋಲ, ಬಲಿ, ನೇಮ, ಭೋಗಗಳನ್ನು ಪಡೆಯುತ್ತಾ ಭಕ್ತರ ಕಾಯ್ತಾ ನಿಂತಿದ್ದಾರೆ. ಈ ರೀತಿಯಾಗಿ ಮಹಾನ್ ದೈವ ಅಣ್ಣಪ್ಪ ಪಂಜುರ್ಲಿಯ ಕಥಾನಕವನ್ನು ಆಲಿಸಿದವರಿಗೂ ಹೇಳಿದವರಿಗೂ ಶ್ರೀ ಅಣ್ಣಪ್ಪ ಪಂಜುರ್ಲಿಯು ಸಕಲೈಶ್ವರ್ಯವನ್ನು ಕರುಣಿಸ್ತಾನೆ ಎಂದು ನಂಬಲಾಗಿದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.